ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಮನೆಯಲ್ಲಿನ ವಾಸ್ತುದೋಷ ನಿವಾರಿಸಲು ಲಕ್ಷಾಂತರ ಹಣ ಖರ್ಚು ಮಾಡಬೇಕಿಲ್ಲ, ಜಸ್ಟ್ ಈ ಸರಳ ಪರಿಹಾರ ಮಾಡಿ ಸಾಕು. ವಾಸ್ತು ಇತ್ತೀಚೆಗಿನ ನಾವು ಈ ವಾಸ್ತು ಬಗ್ಗೆ ಹೆಚ್ಚು ಮಾತನಾಡುತ್ತಿದ್ದೇವೆ. ಆದರೆ ವಾಸ್ತು ಇಂದು ನಿನ್ನೆಯದ್ದಲ್ಲ. ವಾಸ್ತು ರಾಜರ ಕಾಲದಿಂದಲೂ ಇದೆ. ವಾಸ್ತುವನ್ನು ನಂಬುವವರು ಈ ಪರಿಹಾರವನ್ನು ಅನುಸರಿಸಬಹುದು. ಅನೇಕರ ಮನೆಯಲ್ಲಿ ವಾಸ್ತು ಸರಿಯಾಗಿ ಹೊಂದಿಸದೆ ಇರುವುದರಿಂದ ಕುಟುಂಬದಲ್ಲಿ ಕೆಲವು ಸಮಸ್ಯೆಗಳು ಉದ್ಭವಿಸುತ್ತವೆ. ಕೆಲವರಿಗೆ ಮನೆಯಲ್ಲಿ ನೆಮ್ಮದಿ ಕಳೆದುಕೊಳ್ಳಬಹುದು, ವ್ಯಾಪಾರದಲ್ಲಿ ನಷ್ಟ ಉಂಟಾಗಬಹುದು, ಕೆಲವರಿಗೆ ಮನೆಯಲ್ಲಿ ಜಗಳಗಳು ಕೂಡ ಬರಬಹುದು. ಕೆಲವು ಮನೆಗಳಲ್ಲಿ ವಾಸ್ತು ಸರಿಯಿಲ್ಲದ ಕಾರಣ ಕುಟುಂಬ ಎರಡು ಹೋಳಾಗುತ್ತದೆ. ಸಣ್ಣ ಪುಟ್ಟ ವಾಸ್ತು ಸಮಸ್ಯೆಯಾಗಿದ್ದರೆ ಅದನ್ನು ಸುಲಭವಾಗಿ ಸರಿಪಡಿಸಬಹುದು. ಕಟ್ಟಿದ ಮನೆಯಲ್ಲಿ ಭಾರೀ ವಾಸ್ತು ಸಮಸ್ಯೆ ಇದೆ ಅಥವಾ ಬೇರೆ ಯಾವುದಾದರೂ ವಾಸ್ತು ದೋಷವಿದೆ, ಅದನ್ನು ಸರಿಪಡಿಸಲು ಲಕ್ಷಗಟ್ಟಲೆ ಹಣ ವ್ಯಯಿಸಿದರೆ ತಕ್ಷಣ ಮಾಡಲು ಸಾಧ್ಯವಿಲ್ಲ. ಹಾಗಾದರೆ ಈ ಸರಳ ಪರಿಹಾರವನ್ನು ಪ್ರಯತ್ನಿಸಿ. ಇದು ವಾಸ್ತು ಸಮಸ್ಯೆಯಿಂದ ಉಂಟಾಗುವ ಸಮಸ್ಯೆಗಳ ಪ್ರಭಾವವನ್ನು ಕಡಿಮೆ ಮಾಡುತ್ತದೆ. ವಾಸ್ತು ದೋಷವನ್ನು ಸರಿಪಡಿಸಲು ಸರಳ ಪರಿಹಾರ. ನಿಮ್ಮ ಮನೆಯ ಯಾವ ಮೂಲೆಯು ಪೂರ್ವದಲ್ಲಿದೆ ಎಂದು ತಿಳಿಯಿರಿ. ಆ ಮೂಲೆಯಲ್ಲಿ ಪ್ರತಿದಿನ ಗಾಜಿನ ಟಂಬ್ಲರ್ನಲ್ಲಿ ಅಥವಾ ಗಾಜಿನ ಲೋಟದಲ್ಲಿ ನೀರು ತುಂಬಿಸಿ ಅದರೊಳಗೆ ತಾಮ್ರದ ನಾಣ್ಯವನ್ನು ಇಟ್ಟು ಶ್ರೀ ವಾಸ್ತು ಭಗವಾನ್ ಭೂಮಿಪುತ್ರಾಯ ಧೀಮಹಿ ಓಂ ಅನುಗ್ರಹ ರೂಪಾಯ ವಿದ್ಮಹಿ ತನ್ನೋ ವಾಸ್ತು ಪುರುಷಾಯ ಪ್ರಚೋದಯಾತ್ ವಾಸ್ತುದೇವರಿಗೆ ಪೂಜೆ ಮಾಡಬೇಕು. ಪೂಜೆ ಎಂದರೆ ಹೆಚ್ಚು ಅರ್ಥವಲ್ಲ. ಆ ಗ್ಲಾಸ್ಗೆ ಹಳದಿ ಕುಂಕುಮ ಹಾಕಿ ನಮಸ್ಕರಿಸಿ ಪೂಜೆ ಮಾಡಿದರೆ ಸಾಕು. ಈ ಪ್ರಾರ್ಥನೆಯನ್ನು ಪ್ರತಿನಿತ್ಯ ಇಟ್ಟುಕೊಳ್ಳಿ. ಇದರಿಂದ ನಿಮ್ಮ ಕುಟುಂಬದಲ್ಲಿ ವಾಸ್ತುದೋಷದಿಂದ ಮಾನಸಿಕ ತೃಪ್ತಿಯೊಂದಿಗೆ ಯಾವುದೇ ಸಮಸ್ಯೆ ಉಂಟಾಗುವುದಿಲ್ಲ ಮತ್ತು ನಿಮ್ಮ ಮನೆಯಲ್ಲಿ ವಾಸ್ತುದಿಂದ ಉಂಟಾಗುವ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆಯುತ್ತೀರಿ. ಇದು ಸರಳ ಪೂಜೆ. ಇದನ್ನು ಎಷ್ಟು ದಿನ ಮಾಡಬೇಕು?
ಪೂಜೆ ಮುಗಿದರೂ ಗ್ಲಾಸ್ ನೀರು ಈಶಾನ್ಯೆಯ ಮೂಲೆಯಲ್ಲಿ ಉಳಿಯಲಿ. ಮರುದಿನ ಪೂಜೆ ಮಾಡುವಾಗ ಹಳೆ ನೀರನ್ನು ಸುರಿದು ಹೊಸ ನೀರನ್ನು ಹಾಕಬೇಕು. ನೀವು ಹೇಳಬಹುದಾದ ವಾಸ್ತು ಸಂಬಂಧಿತ ಸಮಸ್ಯೆ ದೂರವಾಗುವವರೆಗೆ ನೀವು ಪ್ರತಿದಿನ ಈ ಪೂಜೆಯನ್ನು ಮಾಡಬೇಕು. ಪ್ರತಿನಿತ್ಯ ಆ ಗ್ಲಾಸಿನಲ್ಲಿರುವ ನೀರನ್ನು ಕೆಳಗೆ ಸುರಿದು ಗ್ಲಾಸನ್ನು ತೊಳೆದು ಹೊಸ ನೀರು ಸುರಿದು ಮತ್ತೆ ಅದೇ ತಾಮ್ರದ ನಾಣ್ಯವನ್ನು ಹಾಕಿ ಪೂಜೆ ಮಾಡಿ. ಇದು ಸರಳ ಪೂಜೆ. ಇದನ್ನು ನಂಬಿಕೆಯಿಂದ ಮಾಡಿದರೆ ಒಳಿತಾಗುತ್ತದೆ. ಸ್ನೇಹಿತರೆ, ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.